ಹಾಡಿಂದ ಹಚ್ಚಿದಿ.
ಇಲ್ಲ.
ನಮಸ್ಕಾರ ರೀ. ಅಕ್ಕನ ಹೆಸ್ರು ಹೇಳ, ನಿನ್ನ ಹಿರಿಯನ ಹೆಸ್ರು ಹೇಳ, ಅದ್ರಾಗ ಹೇಳಿ ಹೇಳ್ತನು ನೀವು ಬರ್ತೈತೆ, ನಿನಗೆ ಬರ್ತೈತೆ ಅದು. ನಾನು ನಂದೇಶ್ವರ ಹೆಸ್ರು ಹೇಳ್ತೇನ್ರಿ, ಗಪ್ ಮಾಡ್ರಿ ಗಲಾಟಿ.
ಗಲಾಟಿ ಗಪ್ ಮಾಡಿದೀವಿ. ಅದ್ರ ಜೊತೆ ಇನ್ನೊಂದು ಹೇಳ್ಬಿಡಿ ನಂಗೆ.
ಎತ್ತಿನ ಗೆಜ್ ಗೆಲ್ಲತ್ತು, ನನ್ನ ಇದಿ ಜಲ್ಲತ್ತು.
ಹ್ಮ್.
ದಪ್ಪನ ಪಟ್ಟದ ರಾಣಿ ನಾಗಿನಿ.
ನಾಗಿನಿ.
ಹ್ಮ್.
ನಿಮ್ಮ ಹೆಸರು?
ಅದಲ್ಲ ನಾಗಿನಿ.
ನಾಗಿ ನಾಗಿನಿ ನಾಗಿನಿ
ನಂದ್ಯಪ್ಪನ ಪಟ್ಟದ ರಾಣಿ ನಾಗಿನಿ.
ನಾಗಿನಿ.
ಅಲ್ವಾ? ಆ ನೋಡಿ, ಕಟಕ ರೊಟ್ಟಿ ತಟ್ಟಕ್ಕೆ ನೀ ಕಟ್ಕೊಂಡು ಹೋಗಾರ ಸೆಟ್ಕೊಂಡು ಹೋಗ್ತಾನ ನಂದಿ.
ಹೇಳಿ. ಅದು
ಅಂಗೈಯಾಗ ಆರ್ಗಿನಿ, ಮುಂಗೈಯಾಗ ಮೂರ್ಗಿನಿ, ನಂದೇಶ್ವರ ಹೇಳೋದು ನಾಗಿನಿ ದೊಡ್ಡಗಿನಿ. ರೋಜಿಗೆ ರೇಟ್ ಈಗ ಗುಡ್ಡ ಏನೋ ನೋಡಿ ಬರುವ. ಜೋಲಿ ಹೊಡಿ, ಮುತ್ತಿನ ಕುದುರೆ ಮುಂದಿಡಿ, ತಾಯಿ ಕೊಟ್ಟು ಸೀರೆ ತಾಟ್ನಾಗ ಇಟ್ಕೊಂಡು ಆನ್ರಿ ಅಪ್ಪ ಮನೆಗೆ ಏನು ಬಿಡಕ್ಕೆ ಬರ್ತಾನೆ ನಂದೇಶ್ವರ. ಎತ್ತಿ ಬೆಳಗಿರಿವ ಈ ರಾಮಚಂದ್ರನ ಭಕ್ತಗ ಕೆಮೋಜ ಮಾಡಿದನ. ದನಿ ನಡುಗ್ತತಿ ಭಾಳ.
ವಯಸ್ಸು ಎಷ್ಟು ನಿಮಗೀಗ?
ನನ್ಗ ಮಾಡುದು ತಂಗಿ ಬಾ, ನಾವ ಏನ್ ಮಾಡ್ಲಿ? ವಂಕ ಒಂದು ಏನ್ ಮಾಡುದು ತಂಗಿ? ಸಸಿ ಹಿಂದ್ಲ ಮಾಗಿ ಸತ್ತು ಅದು ಹಾಕಿ ದೈಸ್ತಿರೋದು ಮೊದಲು ಏನ್ ಮಾಡುದು? ನಂದು ನಂದು ಬರ್ತು ಏನ್ ಮಾಡ್ಲಿ, ಏನ್ ಮಾಡ್ಲಿ? ಊಟ ಹೋಗೋದು ನಾವು ಏನ್ ಮಾಡ್ಲಿ? ಊಟ ಹೋಗೋದು ಅಲ್ಲೇ ಹಾಡಳಕ ಚಾಲು. ಏ ಪಂಕ ಹಚ್ಚ ಕೈವ ಇದೇನು ನೋಡಿ ಇಲ್ಲಿ ಬೆವರು.
ಮಾಡ್ತದ ಕರಿ.
ನಾ ಒಂದ ಭಗವಂತ ಕೈ ಹಿಡ್ದಾನ ಸುಮ್ ಕಾಲು ಇದು ಒಟ್ಟು ಆಸರಡ್ಕನ್ನ ತೀರತ್ತ.
ಹುಡುಗಿ ಒಟ್ಟ. ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel Tales by Savitashree Kannada. ನಮ್ಮ ಉತ್ತರ ಕರ್ನಾಟಕ ಕಡೆ ಒಗಟಗಳಿಂದ ಭಾಳ ಫೇಮಸ್ ಇಲ್ಲೇ. ಗಂಡನ ಹೆಸರು ಹೇಳ್ಬೇಕಾದ್ರೆ ಒಗಟ ಹೇಳಿನ ಗಂಡನ ಹೆಸರು ಹೇಳೋದಿಲ್ಲೇ. ಅದ್ರೊಳಗನ ಹಳೆ ಹಾಡನ್ನು ದೇವ್ರ ಹಾಡನು ಹಾಡ್ಯಾರ ಇವರು. ಫಸ್ಟಿಗೆ ದೇವ್ರ ಹಾಡ ಕೇಳೋನು, ಆಮೇಲೆ ಒಗಟ ಕೇಳೋನು. ನೀವು ಇವತ್ತು ಎಂಜಾಯ್ ಮಾಡ್ರಿ, ಈ ವಿಡಿಯೋ ನೋಡಿ ಎಂಜಾಯ್ ಮಾಡ್ರಿ. ಇವಾಗ ಫಸ್ಟಿಗೆ ನಾ ಹಾಡು ಹೇಳ್ಸು ನೀವು ಕಡೆ. ಒಗಟ್ ಹೇಳೋಕ್ಕಿಂತ ಮುಂಚೆ ದೇವ್ರ ಹಾಡ ಹಾಡ್ರಿ ಅಂತ.
ದಂಡಿಯ ಹೆನಿಯನ್ನ ದಂಡ ಉಗಾರನ್ನ ದಂಡ್ಯಾಗೊಂದು ಕಡಿಮೆ ಲೇಳಕಿ ಲಿಂಗದ ಕೈ, ದಂಡ್ಯಾಗೊಂದು ಕಡಿಮೆ ಲೇಳಕಿ ಲಿಂಗದ ಕೈ, ದಂಡ್ಯಾಗ ಒಂದು ಕಡಿಮೆ ಇಲ್ಲ ಮುತ್ತುರವ್ವ, ಊರಗೌಡರ ಮನಿಗಳೇಳಕಿ ಲಿಂಗದ ಕೈ, ಊರಗೌಡರ ಮನಿಗಳೇಳಕಿ ಲಿಂಗದ ಕೈ, ಊರನಿಗೌಡರ ಮನಿಗಗೆನ ಕೇಳ ಜಾಗ ಕೊಡಗೌಡ ಜರದ ಟೇಳಕಿ ಲಿಂಗದಕ್ಕೆ, ಜಾಗ ಕೊಡಗೌಡ ಜರದ ಟೇಳಕಿ ಲಿಂಗದಕ್ಕೆ, ಜಾಗನು ಕೊಡಲಾರೆ ಜನದರಲ್ಲಿ ಹೊರಲಾರೆ, ಹೊಡಿತಾಯಿ ಬಂಡಿ ಹೊರಿಯ ಕೇಳಕಿ ಲಿಂಗದಕ್ಕೆ, ಹೊಡಿತಾಯಿ ಬಂಡಿ ಹೊರಿಯ ಕೇಳಕಿ ಲಿಂಗದಕ್ಕೆ, ಬಂಡಿಯ ಹೊಡಿಲಾಕ ರಂಡ್ಯಾಲ ಮುಂಡ್ಯಾಲ, ಕುತ್ತಿಗೆ ಕೊಯ್ದ ರಗತ ಏಳಕ್ಕೆ ಲಿಂಗದಕ್ಕೆ, ಕುತ್ತಿಗೆ ಕೊಯ್ದ ರಗತ ಏಳಕ್ಕೆ ಲಿಂಗದಕ್ಕೆ, ಕುತ್ತಿಗೆ ಕೊಯ್ಬ್ಯಾಡ ರಗತಾವ ಕುಡಿಬ್ಯಾಡ, ಊರ ಪಂಚರನ ಕುಡಿಸ್ಯಾರೇಳಕ್ಕೆ ಲಿಂಗದಕ್ಕೆ, ಊರ ಪಂಚರನ ಕುಡಿಸ್ಯಾರೇಳಕ್ಕೆ ಲಿಂಗದಕ್ಕೆ, ಊರನಿ ಪಂಚರನ ಕುಡಿಸ್ಯಾಳ ಮುತ್ತುರವ್ವ, ಜಡಿ ಬೀಚಿಲಡ ಕಾಟದಾಳೇಳಕ್ಕೆ ಲಿಂಗದಕ್ಕೆ, ಜಡಿ ಬೀಚಿಲಡ ಕಾಟದಾಳೇಳಕ್ಕೆ ಲಿಂಗದಕ್ಕೆ, ಜಡಿ ಬೀಚಿ ನೀಲಡ ಕಟದಾಳ ಮುತ್ತುರವ್ವ, ಸಂಕ್ರಾಂತಿ ಭೋಗ್ಯೊಂದೊಸ ದಿನ ಏಳಕ್ಕೆ ಲಿಂಗದಕ್ಕೆ, ಸಂಕ್ರಾಂತಿ ಭೋಗ್ಯೊಂದೊಸ ದಿನ ಏಳಕ್ಕೆ ಲಿಂಗದಕ್ಕೆ, ಸಂಕ್ರಾಂತಿ ಭೋಗ್ಯೊಂದ ಹೊಸ ದಿನ ಮುತ್ತುರವ್ವ, ಕಾಯಿ ಕಪರಕೆನ ಕಡಿಮೆ ಲೇಳಕ್ಕೆ ಲಿಂಗದಕ್ಕೆ, ನಿನ್ನ ಕಾಯಿ ಕಪರಕೆನ ಕಡಿಮೆ ಲೇಳಕ್ಕೆ ಲಿಂಗದಕ್ಕೆ, ದೊಡ್ಡವ್ರಿಗೆ ಕಾಲಿ ಬ್ಯಾನಿ ಸಣ್ಣವ್ರಿಗೆ ಬಾಯಿ ಬ್ಯಾನಿ, ಬ್ಯಾಡವ್ವ ತಾಯಿ ಬಡಳೇಳಕ್ಕೆ ಲಿಂಗದಕ್ಕೆ, ಬ್ಯಾಡವ್ವ ತಾಯಿ ಬಡಳೇಳಕ್ಕೆ ಲಿಂಗದಕ್ಕೆ, ಬ್ಯಾಡವ್ವ ನೀ ತಾಯಿ ಬಡಹಳ್ಳಿ ಮುತ್ತುರವ್ವ, ಚಂಡಾಡಿ ದಂಡ ತಿರಿವ್ಯಾಳೇಳಕ್ಕೆ ಲಿಂಗದಕ್ಕೆ, ಚಂಡಾಡಿ ದಂಡ ತಿರಿವ್ಯಾಳೇಳಕ್ಕೆ ಲಿಂಗದಕ್ಕೆ. ನಮಸ್ಕಾರ ರೀ.
ಓಕೆ,
ದೊಡ್ಡ ಬಾತ್ ಎರಡೆರಡು ಸಲ
ನಾ ಒಗಟ ಹೇಳಿ, ನಮ್ಮ ಕಾಕನ ಹೆಸರು ಹೇಳು.
ಅಕ್ಕನ ಹೆಸ್ರು ಹೇಳ, ನಿನ್ನ ಹಿರಿಯನ ಹೆಸ್ರು ಹೇಳ, ಅದ್ರಾಗ ಹೇಳಿ ಹೇಳ್ತನು ನೀವು ಬರ್ತೈತೆ, ನಿನಗೆ ಬರ್ತೈತೆ ಅದು, ನಂದು ಬರ್ತೈತೆ.
ಹಂಗಲ್ಲ, ಈಗ ಒಗಟ ಹೇಳ ನಂಗೆ ಚಂದನು ಹೊಳಿ ಹೊಳಿ ಹೂವು ನಂಗೇನು ಗೊತ್ತಿರ್ಲಾರ್ದು ಇರ್ತಾವಲ್ಲ ಅಂತಾವ್ ಹೇಳಿ ನೀ ಒಗಟ ಹೇಳ.
ಹ್ಞೂ ಆಲದ ಎಲೆ ಮೇಲೆ ಕೃಷ್ಣ ಕೊಳಲು ಅನ್ನೋದು ಭಾಳ ಚಮತ್ಕಾರ.
ಹ್ಮ್
ನಂದೀಶ್ವರ ಹೆಸರು ಹೇಳ್ತೀನಿ ರೀ, ಎಲ್ಲರಿಗೂ ನಮಸ್ಕಾರ. ಬೆಳಗಾವಿಯಿಂದ ಬೆಲೆಯಲ್ಲಿ ಬರೋದು ಹಣ್ಣು ಹಂಪಲ ಭಾಳ ಬರಾಟಿ.
ಅವ್ನ ನಂದ್ಯಾಕನ್ ಬಿಟ್ಟು ಹ್ಮ್
ನಂದೀಶ್ವರ ಹೆಸರು ಹೇಳ್ತೀನಿ ರೀ, ಗಪ್ ಮಾಡ್ರಿ ಗಲಾಟಿ.
ಗಲಾಟಿ ಗಪ್ ಮಾಡಿದೀವಿ, ಅದ್ರ ಜೊತೆ ಇನ್ನೊಂದು ಹೇಳ್ಬಿಡಿ ನಂಗೆ, ಸುಮ್ ಕುಂದಿರ್ತೀವಿ ನಾವೀಗ.
ನೆನಪಾಗಬೇಕಲ್ಲ ನನಗೂ.
ಅಕ್ಕ ಹೇಳಲ್ಲ.
ಅಲ್ಲ ಅಲ್ಲದ ಮೇಲೆ ಮೇಲೆ ಅನ್ಯನ.
ಹ್ಮ್ ಹೇಳಿರ ಅಲ್ಲದ.
ಸಾವಿರ ಎತ್ತ ಮೂರು ಸಾವಿರ ಗೆಜ್ಜೆ ಯಾವ್ದಾರು ದಿಣ್ಣಿ ಮೇಲೆ ನಂದೇಶ್ವರ ಎತ್ತಿನ ಗೆಜ್ಜೆ ಗೆಲ್ಲತ್ತು ನನ್ನ ಇದಿ ಜಲ್ಲತ್ತು.
ಹ್ಮ್
ಗಾಂಧಿಯವ್ರು ಹುಡ್ದು ಮೂರು ಮರದ ಪಂಜೆ ನಂದೇಶ್ವರ ಹೆಸರು ಹೇಳ್ತೇನ್ರಿ ಮೂರುವ ಸಂಜೆ.
ಹ್ಮ್
ಅನುರಾಣಿ ಅನ್ನಪೂರ್ಣಿ ನಂದ್ಯಪ್ಪನ ಪಟ್ಟದ ರಾಣಿ ನಾಗಿನಿ.
ಹ್ಮ್
ಅನುರಾಣಿ ಅನ್ನಪೂರ್ಣಿ ನಂದ್ಯಪ್ಪನ ಪಟ್ಟದ ರಾಣಿ ನಾಗಿನಿ.
ನಾಗಿನಿ.
ಹ್ಮ್ ಅದಲ್ಲ ನಾಗಿನಿ,
ನಿಮ್ಮ ಹೆಸರು? ನಾಗಿ ನಾಗಿನಿ ನಾಗಿನಿ
ನಂದ್ಯಪ್ಪನ ಪಟ್ಟದ ರಾಣಿ ನಾಗಿನಿ.
ನಾಗಿನಿ.
ಹಾ ಹ್ಮ್ ಗೌರಿ ಮನಿಗೆ ಬೆಳಗೋದು ಮಣ್ಣಿನ ಆರುತಿ, ಸೀಗಿ ಮನಿಗೆ ಬೆಳಗೋದು ಕಂಚಿನ ಆರುತಿ, ನಂದೇಶ್ವರ ಪಾದಕ ಬೆಳಗುವನು ಮಿಂಚ ಕಮಲದ ಆರುತಿ.
ಹ್ಮ್ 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 ನನಗೊಂದು ಸಾಂದ್ ಕಲಿಸ್ತಾರೆ ನೋಡುನು ಬಾ, ಹೇಳ್ತೀನಿ.
ಗೊತ್ತ? ಹ್ಮ್ ಹೇಳ. ಹ್ಞೂ ಹೇಳು ಗಪ್ಪ. ಹ್ಞೂ
ಏನದು ಏನದನ್ಲಕ್ಕಿ?
ಹ್ಞೂ ಆಕೇನೋ ಆರು ಸಾಟಿ ಸೇರಿ ಸೇಟಿ ಏನೋ ಅಂದ್ಲವ. ಆ ನಡಿ ಹೆಂಗ ಹೆಂಗ ಯವ್ವ ಒಮ್ಮೆ ಹೆಣ ಎತ್ತು.
ಅದೇನ್ ನಿಂಗೂ ಗೊತ್ತಿಲ್ಲ, ನಿಂಗೂ ಗೊತ್ತಿಲ್ಲ ಅದು.
ಆ ಅರ್ತೆ ಆಯ್ತು ಗೊತ್ತಾತು.
ಅನ್ನ ಅನ್ನ ಅದು ಹೇಳು ನೋಡುನು.
ಅಮಾಸಿ ಕಾತ್ಲ ಗೋಧಿ ಬಿತ್ಲ
ಹಾ ಅಲ್ಲ ಅಲ್ಲ, ಆಕೆ ಹೇಳಿದ್ಲ ಹಂಗೆ ಹೇಳಿ
ಗಂಡನ ಹೆಸರು ಕೇಳೋರ್ ನೀನ್ ಹೆಣ ಎತ್ಲಿ ಅತ್ತಾರು.
ಕೇಳಿದ್ರೆ ಚಲೋ ಅದ ಹೆಸರು ಗಂಡಂದ.
ಹ್ಮ್ ಕಟಕ್ ರೊಟ್ಟಿ ತಟ್ಟಕ್ಕೆ ನೀ ಕಟ್ಕೊಂಡು ಹೋಗೋರು ಸೆಟ್ಕೊಂಡು ಹೋಗ್ತಾನ ನಂದೇಶ್ವರ.
ಹ್ಮ್ ಅಂತ ಹೇಳಿ ಕಾಮಿಡಿ ಮಾ ಕಾಮಿಡಿ ಇರುವಂತವ ಹೇಳಿ. ಮತ್ತ ಅಂತಾವ್ ಸಣ್ಣ ಸಣ್ಣ ಇರ್ತಾವಲ್ಲ ಅಂತಾವ ಹೇಳ, ಅವ್ ನಗಿ ಬರ್ತಾವ ಒಳ್ಳೆ.
ಅಯ್ಯೋ ಹಾ ಇಟ್ಟಿಟ್ಟ ಇಟ್ಟಿಟ್ಟ ಅದಾವ ನಾನು.
ಹ್ಮ್
ಅಂಗೈಯಾಗ ಆರು ಗಿಣಿ, ಮುಂಗೈಯಾಗ ಮೂರು ಗಿಣಿ.
ಹ್ಮ್
ನಂದ್ಯಾಪನ ಹೆಸರು ಹೇಳೋದು ದೊಡ್ಡ ಅರ್ಗಿಣಿ ಏನ?
ಹ್ಮ್ ಇದು ಎಂತದಿದು?
ಅಂಗೈಯಾಗ ಆರ್ಗಿಣಿ, ಮುಂಗೈಯಾಗ ಮೂರು ಗಿಣಿ, ನಂದೇಶ್ವರ ಹೇಳೋದು ನಾಗಿಣಿ ದೊಡ್ಡ ಗಿಣಿ. ಮತ್ ಏನೋ ಮತ್ ಹಿಂಗ ಹೇಳೋದು ನಿನಗ ಹೇಳ ಹಂಗ ಅದಕ್ಕೇನಕತೆ.
ನಾವು ಒಂದ್ ವರ್ಡ್ ಹೇಳ್ಬಾರ್ದು, ಇನ್ನೊಂದ್ ವರ್ಡ್ ನೆನಪಿರಂಗಿಲ್ಲ ಫಸ್ಟ್.
ಹಾಲಿ ಕುಡಿ ಜೋಲಿ ಹೊಡಿ ಮುತ್ತಿನ ಕುದುರೆ ಮುಂದಿಡಿ ತಾಯಿ ಕೊಡ್ಸಿರ್ ತಾಟ್ನ್ಯಾಗ ಇಟ್ಕೊ ಅನ್ರಿ ಅಪ್ಪನ ಮನೆಗೆ ಹೆಣ್ಣು ಬೇಡಕ್ ಬರ್ತಾನ ನಂದೇಶ್ವರ. ಅಂದ್ರ ಹಿಂಗ ನೋಡ ಅರ್ಬಾಟ.
ಹಂಗಲ್ ಬೇ, ಅಲ್ಲ ಅಲ್ಲ, ಈಗ ಆಗ ಹೇಳಿದ್ರಲ್ಲ ನೀವ, ಅದನ್ನ ಒಂದ್ ಸ್ವಲ್ಪ ಇನ್ನೊಮ್ಮೆ ಸ್ಲೋ ಆಗಿ ಹೇಳ್ರಿ ಕೇಳ್ಸೋಂಗ.
ಇಲ್ಲ. ಹ್ಮ್ ಈಗ ಇದೇ ಹೇಳಿದ್ದ.
ಇನ್ನೊಮ್ಮೆ ಹ್ಞೂ ಇನ್ನೊಮ್ಮೆ ಹೇಳ
ಹ್ಮ್
ಹೇಳ.
ಹಾಲಿ ಕುಡಿ ಜೋಲಿ ಹೊಡಿ ಮುತ್ತಿನ ಕುದುರೆ ಮುಂದಿಡಿ ತಾಯಿ ಕೊಡ್ಸಿರ್ ತಾಟ್ನ್ಯಾಗ ಇಟ್ಕೊಂಡು ಅನ್ರಿ ಅಪ್ಪನ ಮನೆಗೆ ಹೆಣ್ಣು ಬೇಡಕ್ ಬರ್ತಾನ ನಂದೀಶ್ವರ.
ಈಗ ನೋಡುವ ಕೇಳಿಸ್ತದ ಚಂದ.
ಹ್ಮ್.
ನೀರ ಒಳಗ ನಿಂತ ನಿವ್ವ ನೀಲಿ ವರ್ಣದ ಹನುಮನ, ನೀರ ಒಳಗ ನಿಂತ ನಿವ್ವ ನೀಲಿ ವರ್ಣದ ಹನುಮನ, ನೀಲಿ ವರ್ಣದ ಹನುಮನವ್ವ ಖುಷಿಯನಾಗಿ ನಗುತ್ತಾನ.
ಜೋರ್ಲೆ ಹಾಡ್ರಿ.
ಎತ್ತಿ ಬೆಳಗಿರಿವ ಈ ರಾಮಚಂದ್ರನ ಭಕ್ತಗ. ಕೆಸರ ಒಳಗ ನಿಂತ ನಿವ್ವ ಕುಸುಲದ ಗ್ಯಾಜಿ ಹನುಮನ, ಕೆಸರ ಒಳಗ ನಿಂತ ನಿವ್ವ ಕುಸುಲದ ಗ್ಯಾಜಿ ಹನುಮನ, ಕುಸುಲದ ಗ್ಯಾಜಿ ಹನುಮನವ್ವ ಖುಷಿಯನಾಗಿ ನಗುತ್ತಾನ. ಎತ್ತಿ ಬೆಳಗಿರಿವ ಈ ರಾಮಚಂದ್ರನ ಭಕ್ತಗ. ಅಂಜಬ್ಯಾಡಡದವ್ವ ಅಂಜಳ ದೇವಿನ ತರತೀನ, ಅಂಜಬ್ಯಾಡಡದವ್ವ ಅಂಜಳ ದೇವಿನ ತರತೀನ. ಸೇಕೆದುಂಗರ ಕೈಯಲ್ಲ ಕೊಟ್ಟು ಸೀತಾದೇವಿನ ತರತೀನ. ಎತ್ತಿ ಬೆಳಗಿರಿವ ಈ ರಾಮಚಂದ್ರನ ಭಕ್ತಗ. ಊರ ಹೊರಗ ನಿಂತ ನೆವ್ವ ಯಾರ್ಯಾರಂಜಿಕಿಲ್ಲೇನ, ಊರ ಹೊರಗ ನಿಂತ ನವ್ವ ಯಾರ್ಯಾರಂಜಿಕಿಲ್ಲೇನ. ಮುಂದ ನಿಂತ ವರವ ಬೇಡಿದರೆಡಕ ಮಾರಿ ತಿರವತಾನ. ಎತ್ತಿ ಬೆಳಗಿರಿವ ಈ ರಾಮಚಂದ್ರನ ಭಕ್ತಗ.
ಆತ.
ಓಸರಪ್ಪನ ಮ್ಯಾಗಿಂದ ಹಾಡ್ಬೇಕನಿ ಇದನ್ನ ಹಾಡೀನಿ.
ಇರ್ಲಿ.
ಇರ್ಲಿ, ಅದು ಮಂಗಳಾರತಿ ಆತ್ಲ.
ಅದು ಮಂಗಳಾರತಿನ ಐತಿ ಗೋಸರಪ್ಪನ.
ನಾಲ್ಕು ಹಾಡ್ಬೇಕೈತಿ, ನೀವು ಮೂರು ಹಾಡ್ಬಾರ್ದು.
ಅಲ್ಲಿ
ಇಂಥವು ಹಾಡು ಎಷ್ಟು ಹಾಡ್ತೀರಿ ನೀವು?
ರಗಡ ಬರ್ತಾವ ಕರಿ ದನಿ ಸಾಲಂಗಿಲ್ಲ.
ಹ್ಮ್, ಭಾಳ ಹಾಡ್ತೀರಿ. ದನಿ ಸಲ.
ಒಬ್ರು ಜೋಡಿರ್ತಾರಲ್ಲ ಇವನ್ ಹಾಡೋರು.
ಸುಮ್ಮ ಹ್ಞೂ ಜೋಡ್ ಆಗ್ಬೇಕು. ನಂದು ಹೋದ್ರು ಅವ್ರು ಯಾರು ಜಕ್ಕೋತಾರ.
ಹ್ಮ್.
ಉಸುರು ಒಂದು ಇಟ್ಟಿದಾದ್ರು ಒಬ್ರು ತಗೋತಾರೆ.
ಹ್ಞೂ ಒಬ್ರು ಜಕ್ಕೋತಾರ ಚಂದ ಅಕ್ಕಾವ.
ಹ್ಮ್, ಒಬ್ರನ ದನಿ ಸಲ.
ಹ್ಞೂ ದನಿ ಸಾಲಂಗಿಲ್ಲ. ಅದ್ರಾಗ ಈಗ ಊಟ ಮಾಡಿ ಬಂದ ಆಯಸ್ ಹಾಕಿ ಕೆಂಕೋತಾನೆ. ಬರೀ ಹೊಟ್ಟೆಲಿ ಆದ್ರೆ ಟಪ್ಪ ಆಡಕ
ಹ್ಮ್.
ಅಂತ ಇಲ್ಲಿ ಇದು ವಾರ ಇದ್ರ ಮುಂದೆ ಹಾಡ್ತೀವಿ ನಾವು ಮಾಯವಾಗ.
ಹ್ಮ್. ಮಾಯವ್.
ಹ್ಞೂ ವಾರ ಹಾಡತ್ತೀವಿ. ಮಂಗಸುಳ ಮಲ್ಲಯ್ಯ ಬಂದಾನ ನನ್ನ ಮನಿಗೆ, ಬಂದಿರಿ ಬರದೀರಿ ನನ್ನ ಗಿರಿಗೆ, ಲಾಲಾಡಿದನ ಮಲ್ಲಯ್ಯ ಮೋಸ ಮಾಡಿದನ. ರಡ್ಯರ ನೀಲಮ್ಮ ಬಂಗಾರ ಕಡ್ಯಮ್ಮ ಎಮ್ಮಿಂಡಲಿ ಹೋಗ್ಯಾಳ ಲಾಲಾಡಿದನ ಮಲ್ಲಯ್ಯ ಮೋಸ ಮಾಡಿದನ. ಎಮ್ಮಿನಿಂಡಲಿ ಹೋಗ್ಯಾಳ ನೀಲಮ್ಮ ಮಲಿಯಾಗಿ ನಾಲ ರಗತಾವ ಲಾಲಾಡಿದನ ಮಲ್ಲಯ್ಯ ಮೋಜ ಮಾಡಿದನ. ಮಲಿಯಾಗಿನೂ ಆಲ ರಗತವ ನೀಲಮ್ಮ, ಏಕಗಾಡಿಯ ತಯ್ಯಾರ ಲಾಲಾಡಿದನ, ಮಲ್ಲಯ್ಯ ಮೋಸ ಮಾಡಿದನ. ಕೆಂಗನಿ ನಡೀತದಲ್ಲ.
ಹ್ಮ್
ರಡ್ಯರ ನೀಲಮ್ಮ ಬಂಗಾರ ಕಡ್ಯಮ್ಮ, ಏಕಗಾಡಿಯ ತಯ್ಯಾರ ಲಾಲಾಡಿದನ, ಮಲ್ಲಯ್ಯ ಮೋಸ ಮಾಡಿದನ. ಏಕನಿಗಾಡಿಯ ತಯ್ಯಾರ ನೀಲಮ್ಮ, ಹಾದಿ ನಡಿಯಂತ ಮನಸ್ಸಿಲ್ಲ ಲಾಲಾಡಿದನ, ಮಲ್ಲಯ್ಯ ಮೋಸ ಮಾಡಿದನ. ಹಾದಿನಿ ನಡಿಯಂತ ಮನಸ್ಸಿಲ್ಲ ನೀಲಮ್ಮ, ಬಡ್ಡೆಲ ಹೋಗಿ ಮಾ ಬಡ್ಡೆ ಲಾಲಾಡಿದನ, ಮಲ್ಲಯ್ಯ ಮೋಸ ಮಾಡಿದನ. ಆತ್ಮ ದನಿ ನಡುಗ್ತತಿ ಭಾಳ ಆರಾಮ.
ಹೌದು. ವಯಸ್ಸು ಎಷ್ಟು ನಿಮಗೀಗ?
ನನ್ಗೆ ಅರವತ್ತು ನಡ್ದಾವು.
ಅರವತ್ತ?
ಹ್ಞೂ ಹ್ಞೂ ದನಿ ನಾ ನನ್ನ ದನಿ ಪಾಡ.
ಹ್ಮ್, ಮತ್ತು ಅದಕ್ಕೆ ವಯಸ್ಸು ಅದ ಇದಾಕತಿ, ಸಾಲಂಗಿಲ್ಲ ನಿಮಗೆ.
ನಮ್ಕ ಸಣ್ಣಾರ ನಮ್ಮ ತಂಗಿಗಳ್ದು ತೀರ ಇಟ್ಟು ಬರಂಗಿಲ್ಲ.
ಹ್ಮ್
ಹ್ಞೂ ಮಾಡ್ತಾರೆ.
ಹೌದು.
<laughs> <laughs>
<laughs> ಕೆಲವೊಂದಿಷ್ಟು ಒಗಟ ಮತ್ತು ಹಾಡುಗಳು ಇಷ್ಟ ಆಗ್ಯಾವ ಅಂತ ಅನ್ಕೊಂಡಿನಿ. ದೇವ್ರ ಹಾಡ ಅಂತೂ ಭಾಳ ಚಂದ ಇದ್ದು, ಹಂಗ ಒಗಟುಗಳನ್ನು ನಿಮಗೆ ಇಷ್ಟ ಆಗ್ಯಾವ ಅನ್ಕೊಂಡಿನಿ ನಾನು. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂಡಿನಿ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸ್ರಿ ನನಗೆ. ನಾನು ನಮ್ಮ ಅಜ್ಜಿ ಊರಿಗೆ ಹೋಗಿದ್ದೆ. ನಮ್ಮ ಅಜ್ಜಿ ಊರಿಗೆ ಹೋದಾಗ ನಮ್ಮ ಮನೆ ಮಗ್ಲನ ಇರುದು ಇವರು. ಇವ್ರು ಯಾವತ್ತೂ ನಮ್ಮ ಮನೆ ಒಳಗೆ ಬಂದು ಕೂತ್ಕೊಂಡಿರ್ತಾರ. ಹಾಗಾಗಿ ಇವರು ಒಂಥರ ಎಂಟರ್ಟೈನ್ಮೆಂಟ್ ಇದ್ದಂಗೆ, ಯಾಕಂದ್ರೆ ಮಾತಾಡೋದಷ್ಟು ಏನು ಮನಸ್ಸಿನೊಳಗೆ ಏನು ಕಲ್ಮಶ ಇಲ್ದನೆ ಮಾತಾಡ್ತಾರ. ಅದಕ್ಕಾಗಿ ಸಡನ್ನಾಗಿ ನೆನಪಾತು ನನಗೆ ಇವರು ವಿಡಿಯೋ ಮಾಡ್ಬೇಕಂತೇಳಿ. ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂಡಿನಿ. ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ವಿಡಿಯೋ ಜೋಡಿ ಬರ್ತೀನಿ ನಾನು. ಅಲ್ಲಿವರೆಗೂ thanks for watching. Take care. Bye.